ಸ್ನೇಹಿತರೆ, Real facts kannada ಚಾನಲ್ಗೆ ಸ್ವಾಗತ. ಸುನೀತಾ ವಿಲಿಯಮ್ಸ್ ಎನ್ನುವಂತಹ ಮಹಿಳೆ, ಅದರಲ್ಲೂ ಭಾರತದ ಮಹಿಳೆಯೊಬ್ಬರು ಬಾಹ್ಯಾಕಾಶದಲ್ಲಿ 284 ಹೆಚ್ಚು ದಿನಗಳ ಕಾಲ ಇದ್ದು ಸಾಧನೆ ಮಾಡಿದ್ದಾರೆ. ಬಾಹ್ಯಾಕಾಶದಲ್ಲಿ ಇರುವುದೆಂದರೆ ಇದು ಸಾಮಾನ್ಯವಾದಂತಹ ಕೆಲಸವಲ್ಲ. ಏಕೆಂದರೆ ಅಲ್ಲಿ ಗಾಳಿ ಅಂದರೆ ಇಲ್ಲಿಂದ ತೆಗೆದುಕೊಂಡಿರುವಂತಹ ಸಿಲಿಂಡರ್ಗಳೇ ಆಕ್ಸಿಜನ್ ಸಿಲಿಂಡರ್ಗಳು ಗಾಳಿಯಾಗುತ್ತವೆ. ಊಟಕ್ಕೆ ಟ್ಯಾಬ್ಲೆಟ್ಗಳೇ ಊಟ ಆಗುತ್ತವೆ. ಇಂತಹ ಸಂದರ್ಭವನ್ನು 284 ದಿನಗಳ ಕಾಲ ಬಾಹ್ಯಾಕಾಶದಲ್ಲಿ ಕಳೆದಿದ್ದಾರೆ. ಇಲ್ಲಿ ಖೇದಕರವಾದ ಸಂಗತಿ ಏನೆಂದರೆ, ಸುನೀತಾ ವಿಲಿಯಮ್ಸರಂತಹ ಮಹಿಳೆಯರು ನಮಗೆ ಯಾರಿಗೂ ಕೂಡ ಮಾದರಿ ಆಗುವುದಿಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಇಂತಹವರ ಬಗ್ಗೆ ಚರ್ಚೆ ಆಗುವುದಿಲ್ಲ. ಯಾರು ಸೋಷಿಯಲ್ ಮೀಡಿಯಾದಲ್ಲಿ ಹುಚ್ಚರಂತೆ ವರ್ತಿಸಿ ಸಮಾಜಕ್ಕೆ ಬೇಡವಾದದ್ದನ್ನು ಹೇಳುತ್ತಾರೋ ಅವರೇ ಚರ್ಚೆ ಆಗುತ್ತಾರೆ ಹೊರತು ಇಂತಹ ಸಾಧನೆಗಳನ್ನು ಮಾಡಿದವರು ಯಾರಿಗೂ ಮಾದರಿ ಆಗುವುದಿಲ್ಲ. ಮಾದರಿಯಾಗುವುದು ದೂರ ಇರಲಿ, ಇವರ ವಿಷಯಗಳು ಎಂದೂ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆಗೆ ಬರೋದಿಲ್ಲ.